ಸಣ್ಣ ಮಕ್ಕಳಿದ್ದಾಗ ಅಣ್ಣ ತಂಗಿಯರಾಗಿರ್ಬೋದು ಅಥವಾ ಅಕ್ಕ ತಮ್ಮಂದಿರಾಗಿರ್ಬೋದು, ಒಂದ್ ರೀತಿ ಅನ್ಯೋನ್ಯವಾಗಿರ್ತಾರೆ, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅಥವಾ ಕೆಲವರು ಚಿಕ್ಕವರಿದ್ದಾಗ ಕಿತ್ಲಾಡ್ತಿರ್ತಾರೆ, ಮುಂದಕ್ಕೆ ದೊಡ್ಡವರಾದ್ಮೇಲೆ ಸರಿ ಹೋಗ್ತಾರೆ. ಇನ್ ಕೆಲವ್ರದ್ದು ಚಿಕ್ಕವರಲ್ಲಿ ಚೆನ್ನಾಗಿರ್ತಾರೆ, ದೊಡ್ಡವರಾದ್ಮೇಲೆ ಸಮಸ್ಯೆಗಳು, ಮುಖ ನೋಡಿದ್ರೆ ಇವ್ರಿಗಾಗಲ್ಲ, ಅವ್ರು ನೋಡಿದ್ರೆ ಅವ್ರು ಇವ್ರಿಗಾಗೋದಿಲ್ಲ, ಈ ತರ ಒಂದ್ ರೀತಿ ಗೊಂದಲದಲ್ಲಿರ್ತಾರೆ. ಯಾಕೆ ಈ ಒಡ ಹುಟ್ಟಿದವರಲ್ಲಿ ಮನಸ್ತಾಪಗಳು ಮೂಡುತ್ತೆ? ಜಾತಕದಲ್ಲಿ ಏನಾದರೂ ನಮಗೆ ಗೋಚಾರ ಆಗುತ್ತಾ, ಇದು ಮುಂದಕ್ಕೆ ಈ ಥರ ಸಮಸ್ಯೆ ಬರಬಹುದು, ಮಾತ್ ಮೇಲೆ ನೀವು ನಿಗಾ ಇಡಬೇಕು, ಈ ಥರದ್ದು ಏನಾದರೂ ನಮಗೆ ಒಂದಷ್ಟು ಇಂಡಿಕೇಶನ್ಸ್ ಅನ್ನುವಂಥದ್ದು ಜಾತಕದಿಂದ ಗೊತ್ತಾಗತ್ತಾ?
ತುಂಬ ಕಷ್ಟಪಟ್ಟು ಈ ದೊಡ್ಡವನಾಗಿರ್ತಕ್ಕಂಥ ಅಣ್ಣನ ಯಾರು ಓದಿಸ್ತಾರೆ, ಅವ್ರ ಕಾಳಜಿ ವಹಿಸ್ತಾರೆ, ಎಲ್ಲ ಮಾಡ್ತಾರೆ. ಎಲ್ಲ ರೀತಿಯಲ್ಲೂ ನಾಲೆಡ್ಜು, ಜ್ಞಾನ ಎಲ್ಲ ಬೆಳೆದ ಮೇಲೆ ಅವರ ಸ್ಕಿಲ್ಸ್ ಉಪಯೋಗ ಮಾಡ್ತಾರೆ ಅವರು. ಬಟ್ ನೀವು ಕೇಳಿದಾಗೆ ಪರಿಹಾರಗಳು ಬೇಕಾದಷ್ಟಿದ್ದಾವೆ, ನಾನಾ ರೀತಿಯಾಗಿದ್ದಾವೆ. ಅದಕ್ಕೆ ಈ ವರ್ಷಕ್ಕೆ ಒಂದು ಸಲ ಹಬ್ಬಗಳು ಬರುವಂಥದ್ದು, ವರ್ಷಕ್ಕೆ ಒಂದು ಸಲ ಈ ಹಿರಿಯರ ಶ್ರಾದ್ದಾದ ತಿಥಿಗಳು ಬರುವಂಥದ್ದು. ಸುಮ್ಮನೆ ಏನೇನೋ ರ್ಯಾಂಡಮ್ ಆಗಿ ಮಾಡಲಿಲ್ಲ. ಅವರೊಂದು ಅದರ ಮೇಲೆ ವಿಶ್ವಾಸವನ್ನಿಟ್ಟು, ನಂಬಿಕೆಯನ್ನಿಟ್ಟು, ಪ್ರೀತಿಯನ್ನಿಟ್ಟು, ಶಾಸ್ತ್ರವನ್ನಿಟ್ಟು, ವೇದದ ಪ್ರಮಾಣವನ್ನು ತೆಗೆದುಕೊಂಡು ಆಧಾರ ಇಟ್ಕೊಂಡು ಮಾಡಿದ್ದಾರೆ. ಹೆಂಗೆ ಬರೆದಿತ್ತು ಪ್ರಾಚೀನದಲ್ಲಿ ಹಾಗೆ ಇರಬೇಕು ಸಂಸಾರದಲ್ಲಿ. ಆಟ ಆಡುವ ಮಕ್ಕಳು ಮನೆಯ ಕಟ್ಟಿದರು, ಆಟ ಸಾಕೆಂದು ತಾ ಮನೆಗೆ ಹೋಗಿದ್ದರು.
ನಮಸ್ಕಾರ, ಶುಭ ಸಂಜೆ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಸೊ ಫಸ್ಟ್ ಟೈಮ್ ಚಾನಲ್ ವೀಕ್ಷಿಸ್ತಿದ್ದೀರಾ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ. ಇನ್ನು ಪ್ರತಿಯೊಂದು ವಿಡಿಯೋಸಲ್ಲಿ ಕೂಡ ಸಾಕಷ್ಟು ಉಪಯುಕ್ತವಾಗಿರುವಂಥ ವಿಚಾರಗಳು, ವೇದ, ಶಾಸ್ತ್ರ, ಪುರಾಣ, ಜ್ಯೋತಿಷ್ಯ, ವಾಸ್ತು, ಯಾವುದೇ ರೀತಿಯಾಗಿರುವಂತಹ ಸಮಸ್ಯೆಗಳಲ್ಲಿ ಹೇಗೆ ನಾವು ಸರಳವಾಗಿರುವಂಥ ರೆಮಿಡೀಸ್ನ ಮಾಡ್ಕೊಳ್ಬಹುದು, ಪ್ರತಿಯೊಂದು ಕೂಡ ತಿಳಿಸ್ಕೊಡುವಂಥ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರಿದ್ದಾರೆ. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಗುರುಗಳೇ, ಸಣ್ಣ ಮಕ್ಕಳಿದ್ದಾಗ ಅಣ್ಣ ತಂಗಿಯರಾಗಿರ್ಬೋದು ಅಥವಾ ಅಕ್ಕ ತಮ್ಮಂದಿರಾಗಿರ್ಬೋದು, ಒಂದು ರೀತಿ ಅನ್ಯೋನ್ಯವಾಗಿರ್ತಾರೆ, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅಥವಾ ಕೆಲವರು ಚಿಕ್ಕವರಿದ್ದಾಗ ಕಿತ್ಲಾಡ್ತಿರ್ತಾರೆ, ಮುಂದಕ್ಕೆ ದೊಡ್ಡವರಾದ್ಮೇಲೆ ಸರಿ ಹೋಗ್ತಾರೆ. ಇನ್ನು ಕೆಲವ್ರದ್ದು ಚಿಕ್ಕವರಲ್ಲಿ ಚೆನ್ನಾಗಿರ್ತಾರೆ, ದೊಡ್ಡವರಾದ್ಮೇಲೆ ಸಮಸ್ಯೆಗಳು, ಮುಖ ನೋಡಿದ್ರೆ ಇವ್ರಿಗಾಗಲ್ಲ, ಅವ್ರು ನೋಡಿದ್ರೆ ಅವ್ರು ಇವ್ರಿಗಾಗೋದಿಲ್ಲ, ಈ ಥರ ಒಂದು ರೀತಿ ಗೊಂದಲದಲ್ಲಿರ್ತಾರೆ ಅಂತ ಹೇಳ್ಬೋದು. ಒಬ್ರು ನೋಡಿದ್ರೆ ಒಬ್ರು ಕತ್ತಿ ಮಸಿತಾ ಇರ್ತಾರೆ ಅಂತ. ಸೊ ಈ ಥರ ಆಗೋದಕ್ಕೆ ಏನು ಕಾರಣ? ಯಾಕೆ ಈ ಒಡ ಹುಟ್ಟಿದವರಲ್ಲಿ ಮನಸ್ತಾಪಗಳು ಮೂಡುತ್ತೆ? ಜಾತಕದಲ್ಲಿ ಏನಾದರೂ ನಮಗೆ ಗೋಚಾರ ಆಗುತ್ತಾ, ಇದು ಮುಂದಕ್ಕೆ ಈ ಥರ ಸಮಸ್ಯೆ ಬರಬಹುದು, ಮಾತ್ ಮೇಲೆ ನೀವು ನಿಗಾ ಇಡಬೇಕು, ಈ ಥರದ್ದು ಏನಾದರೂ ನಮಗೆ ಒಂದಷ್ಟು ಇಂಡಿಕೇಶನ್ಸ್ ಅನ್ನುವಂಥದ್ದು ಜಾತಕದಿಂದ ಗೊತ್ತಾಗತ್ತಾ? ಆ ಥರ ಸಮಸ್ಯೆ ಆಗಿದ್ರೆ ಹೇಗೆ ಅವರು ಹೊಂದಾಣಿಕೆ ಮಾಡ್ಕೊಳ್ಬೋದು ಗುರುಗಳೇ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇದು ಜಾತಕದಲ್ಲಿ ಲಗ್ನ, ತನುಭಾವ, ಎರಡನೆಯದು ಧನಭಾವ, ಮೂರನೇ ತೃತೀಯದ್ದು ಭ್ರಾತೃಭಾವ ಅಥವಾ ಪರಾಕ್ರಮ ಭಾವ.
ಹೀಗೆ ಇನ್ನು ಚತುರ್ಥ ಮಾತೃಭಾವ, ಇನ್ನು ಪಂಚಮ ಭಾವ, ಸಂತಾನ ಭಾವ, ಏನಿರ್ತಕ್ಕಂಥದ್ದು ರಿಪು, ಕಳತ್ರ, ಅಷ್ಟ, ಆಯುಷ್ಯ, ಭಾಗ್ಯ, ಲಾಭ, ವ್ಯಯ, ಇವೆಲ್ಲ ಏನು ಭಾವಗಳಿದಾವೋ ಈ ಭಾವಗಳೇ ಅದನ್ನು ತಿಳಿಸಿಬಿಡ್ತವೆ. ಲಗ್ನಾತ್ ತೃತೀಯ ಸ್ಥಾನ, ಪರಾಕ್ರಮ ಸ್ಥಾನ, ಭ್ರಾತೃಸ್ಥಾನ ಅಂತ ಏನೇ ಇದೆಯೋ ಪಾಪ. ಇಲ್ಲಿ ಇನ್ನೂ ಒಂದು ಮೆಸೇಜ್ ಇದೆ. ಈ ಲಗ್ನಾಧಿಪತಿ ಅದೇ ತೃತೀಯ ಭಾವದಲ್ಲಿ ಇದ್ದರೆ ತುಂಬ ಕಷ್ಟಪಟ್ಟು ಈ ದೊಡ್ಡವನಾಗಿರ್ತಕ್ಕಂಥ ಅಣ್ಣನ ಯಾರು ಓದಿಸ್ತಾರೆ, ಅವ್ರ ಕಾಳಜಿ ವಹಿಸ್ತಾರೆ, ಎಲ್ಲ ಮಾಡ್ತಾರೆ. ಒಟ್ಟಾರೆ ಶ್ರಮದಿಂದಲೇ ಪಡೆದುಕೊಳ್ಳುವಂಥದ್ದು. ಅದೃಷ್ಟಗಳು ಮಾಯಾ ಇವರಿಗೆ, ಶ್ರಮದಿಂದಲೇ ಪಡೆದುಕೊಳ್ಳುವಂಥದ್ದು.
ಹ್ಮ್ ಹ್ಮ್
ಇಷ್ಟೆಲ್ಲ ಮಾಡಿದ ಮೇಲೆ ಆ ನಂತರ ಅವರಿಗೆ ಬುದ್ಧಿ, ಎಲ್ಲ ರೀತಿಯಲ್ಲೂ ನಾಲೆಡ್ಜು, ಜ್ಞಾನ ಎಲ್ಲ ಬೆಳೆದ ಮೇಲೆ ಅವರ ಸ್ಕಿಲ್ಸ್ ಉಪಯೋಗ ಮಾಡ್ತಾರೆ. ಅವರು ಅವರ ನಾಲೆಡ್ಜನ್ನ ಅಲ್ಲಿ ಉಪಯೋಗ ಮಾಡ್ತಾರೆ. ಆ ನಂತರ ಕಾಲು ಕೀಳ್ತಾರೆ ಅಲ್ಲಿಂದ, ನೀನೇನು ಮಾಡಿದ್ದು, ನೀನೇನು ನೋಡಿದ್ದು ಅಂತ ಇಲ್ಲಿಂದ ಇಷ್ಟು ಪ್ರಾರಂಭ ಆಗ್ತವೆ. ಇದರಲ್ಲಿ ತೃತೀಯ ಭಾವವೇನಾದರೂ ಕೆಟ್ಟಿದ್ದರೆ ಆಗ್ತಕ್ಕಂತಹ ದೋರ್ದಂಡಗಳಿವೆಲ್ಲ ಕೂಡ. ಬಟ್ ನೀವು ಕೇಳಿದಾಗೆ ಪರಿಹಾರಗಳು ಬೇಕಾದಷ್ಟಿದ್ದಾವೆ, ನಾನಾ ರೀತಿಯಾಗಿದ್ದಾವೆ. ಅದಕ್ಕೆ ಈ ವರ್ಷಕ್ಕೆ ಒಂದು ಸಲ ಹಬ್ಬಗಳು ಬರುವಂಥದ್ದು, ವರ್ಷಕ್ಕೆ ಒಂದು ಸಲ ಈ ಹಿರಿಯರ ಶ್ರಾದ್ದಾದ ತಿಥಿಗಳು ಬರುವಂಥದ್ದು, ಆವತ್ತಾದರೂ ಸೇರಿಕೊಳ್ಳಿ ಅಂತ ನಮ್ಮ ಹಿರಿಯರು ಮಾಡಿರೋದು.
ಹ್ಮ್ ಹ್ಮ್
ಸುಮ್ಮನೆ ಏನೇನೋ ರ್ಯಾಂಡಮಾಗಿ ಮಾಡಲಿಲ್ಲ. ಅವರೊಂದು ಅದರ ಮೇಲೆ ವಿಶ್ವಾಸವನ್ನಿಟ್ಟು, ನಂಬಿಕೆಯನ್ನಿಟ್ಟು, ಪ್ರೀತಿಯನ್ನಿಟ್ಟು, ಶಾಸ್ತ್ರವನ್ನಿಟ್ಟು, ವೇದದ ಪ್ರಮಾಣವನ್ನು ತೆಗೆದುಕೊಂಡು ಆಧಾರ ಇಟ್ಕೊಂಡು ಮಾಡಿದ್ದಾರೆ.
ಸೊ ಅದಕ್ಕೆ ಎಲ್ಲದಕ್ಕೂ ಒಂದೊಂದು ಅರ್ಥ ಇದೆ, ಸೇರ್ತಾರೆ.
ಸೇರ್ತಾರೆ, ಆವಾಗಲಾದ್ರೂ ಮಾತಾಡ್ಕೊಳ್ಳಿ ಅಂತ. ವರ್ಷ ಪೂರ್ತಿ ಕಾರಣ ಇಲ್ವಲ್ಲ, ಹೇಗೋ ಹಾಗೋ ಕಾಲಹರಣ ಮಾಡ್ತಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಜಾಯ್ನ್ ಆಗ್ತಾರೆ. ತಾತನ ತಿಥಿಯನ್ನಂತೆ, ತಂದೆ ತಿಥಿಯನಂತೆ, ಅಮ್ಮನ ತಿಥಿಯನಂತೆ ಅಂದಾಗ ಒಂದು ಕಡೆ ಸೇರ್ತಾರೆ. ಅದಕ್ಕೂ ಸೇರಲ್ಲ ಈಗ.
ಬ್ಯುಸಿ.
ಅಂದರೆ ನಾವು ಅಷ್ಟು ಕಾಠಿಣ್ಯ ಆಗ್ಬಿಟ್ಟಿದ್ದೀವಿ, ಅಷ್ಟು ಕಠಿಣತ್ವದಿಂದ ಕೂಡಿಬಿಟ್ಟಿದೆ ಈ ಮನುಷ್ಯನ ಜಾಡ್ಯಾಪಗಳು. ಅದಕ್ಕೆ ಹೆಂಗೆ ಬರೆದಿತ್ತು ಪ್ರಾಚೀನದಲ್ಲಿ ಹಾಗೆ ಇರಬೇಕು ಸಂಸಾರದಲ್ಲಿ, ಹೆಂಗೆ ಬರೆದಿತ್ತು ಪ್ರಾಚೀನದಲ್ಲಿ ಹಾಗೆ ಇರಬೇಕು ಸಂಸಾರದಲ್ಲಿ. ಆಟ ಆಡುವ ಮಕ್ಕಳು ಮನೆಯ ಕಟ್ಟಿದರು ಆಟ ಸಾಕೆಂದು ತಾ ಮನೆಗೆ ಹೊರಳಿದರು. ಈ ನಮಗಿರೋ ಮಕ್ಕಳು ಯಾರು ಅಂತಂದರೆ ಹಿಂದಿನ ಜನ ನಮ್ಮ ಶತ್ರುಗಳಂತೆ, ಹಿಂದಿನ ಜನ ನಮ್ಮ ಶತ್ರುಗಳೇ ಮಕ್ಕಳಾಗ್ಬಿಡ್ತಾವಂತೆ. ಏ ಬ್ಯಾಲೆನ್ಸ್ ಇದೆ, ಕ್ಲಿಯರ್ ಮಾಡು ಅಂತ. ಈಗ ಮಕ್ಕಳನ್ನ ಏನು ಮಾಡ್ತೀವಿ ಹೇಳಿ?
ಹ್ಮ್
ಏನು ಅವು ಅಂತ ಕೊಡಬೇಕಾಗುತ್ತೆ ನೀವು.
ಹೌದು,
ಬೇರೆಯವ್ರು ಕೊಡ್ಬೇಕಾದ್ರೆ ಅನುಮಾನ ಪಡ್ತೀರಿ. ಮಕ್ಕಳಂದರೆ ಎಂತ ಇಲ್ಲ, ಅವನ ಬ್ಯಾಲೆನ್ಸ್ ಇದೆ ಇಲ್ಲಿ. ಅದಕ್ಕಾಗಿ ಈ ಅಣ್ಣ ತಮ್ಮಂದರ ಬ್ಯಾಲೆನ್ಸು ನೋಡಿ, ನಿಮ್ಮ ಮೊಬೈಲ್ ಕರೆನ್ಸಿ ಈ ಡೇಟಿಗೆ ಆಯಿತು ಅಂತಂದರೆ ಎಲ್ಲಿದೆಯೋ ಆ ಕಂಪ್ನಿ ಇರೋವನು ಎಲ್ಲೋ, ಆ ಕಂಪ್ನಿ ಹುಟ್ಟಾಕ್ದವನು ಎಲ್ಲೋ, ಎಲ್ಲಿದ್ದಾನೋ, ಎಷ್ಟು ದೂರದಲ್ಲಿದ್ದಾನೋ ಗೊತ್ತಿಲ್ಲ.
ವರ್ಕ್ ಆಗಲ್ಲ.
ನೀವು ಅವನ ಸಿಮ್ಮನ್ನು ಬಳಸ್ತಾ ಇದ್ದೀರಿ. ಈ ಸಿಮ್ಮು ಆ ಕ್ಷಣಕ್ಕೆ ಕಟ್ಟಾಗುತ್ತೆ, ನಿಮಗೆ ಕಾಲ್ ಕನೆಕ್ಟ್ ಆಗಲ್ಲ. ಎಷ್ಟು ಚೆನ್ನಾಗಿ ಕಟ್ಟಾಗ್ತವೆ ಹಂಗೆ ಇವರ ಜಾತಕದಲ್ಲಿ ಬಲಾಬಲಗಳೇನಾದರೂ ಎಲ್ಲಿ ತನಕ ಇತ್ತು ಆ ದಶಾಭುಕ್ತಿ ಅಂತ ಅಲ್ಲಿ ತನಕ ಇರ್ತವೆ, ಆಮೇಲೆ ಕಟ್ಟಾಗ್ತವೆ.
ಅಷ್ಟೇ. ಅದರ ಪ್ರಮಾಣ, ಅದರ ಪುಣ್ಯದ ಬ್ಯಾಲೆನ್ಸ್ ಇದ್ದಿದ್ದು ಅಷ್ಟೇ, ಕಟ್ಟಾಗ್ಬಿಡುತ್ತೆ. ಅದಕ್ಕಾಗಿ ಈ ರೀತಿಯ ಸಂಬಂಧಗಳು ಯಾವುದ್ಯಾವುದು ಕಟ್ಟಾಗಿದೆಯೋ, ಯಾವ ಉದ್ದೇಶ ಕಟ್ಟಾಗಿದೆ, ಇದೆಲ್ಲವೂ ಕೂಡ ಒಂದು ಏರ್ಪಾಟು ಮಾಡಿಕೊಳ್ಬೇಕು ಅಂತಂದರೆ ಅಮ್ಮನವರ ದೇವಸ್ಥಾನದಲ್ಲಿ ಅಥವಾ ಕಾಲಭೈರವನ ದೇವಸ್ಥಾನದಲ್ಲಿ ಅದರಲ್ಲೂ ಅಷ್ಟಮಿ ಅಥವಾ ಭಾನುವಾರದ ರಾಹುಕಾಲದಂದು ಆಯ್ಕೆ ಮಾಡಿಕೊಂಡು ನಾವು ಕೆಲವೊಂದು ಮಾಡಿಕೊಳ್ತೀವಿ ಅಂತಂದರೆ ಭಾಳ ಪುಷ್ಕಳವಾಗಿರ್ತಕ್ಕಂತಹದ್ದು ಇಕ್ಷುರಸ ಅಂತ ಕರೀತಾನೆ. ಅಂತಹ ಇಕ್ಷುರಸವನ್ನು ನೀವು ಮಾಡ್ತೀನಿ ಅಂತಂದರೆ ಅದ್ಭುತವಾಗಿ ಅದೊಂದು ವಿಶೇಷವಾದ ಅಭಿಷೇಕ ಆಗಿರುತ್ತೆ ನನ್ನ ಪ್ರೀತಿ ಬಂಧು. ಅಂದರೆ ಕಬ್ಬಿನ ಹಾಲಿನ ಅಭಿಷೇಕ, ಕಬ್ಬಿನ ಹಾಲಿನ ಅಭಿಷೇಕ ಮಾಡ್ತಕ್ಕಂಥ ನನ್ನ ಕುಟುಂಬದ ಅಷ್ಟೂ ಜನರು ಕೂಡ ಒಂದಾಗಿ ಸೇರಬೇಕು, ನಮ್ಮ ಆಸ್ತಿ ಪಾಸ್ತಿಗಳು ಯಾವುದೂ ಕೂಡ ಗಲಾಟೆಗಳಾಗದೆ ಕ್ಲಿಯರ್ ಆಗಬೇಕು ಅಂತಕ್ಕಂಥ ಮನಸ್ಸಲ್ಲಿ ಇಟ್ಕೊಂಡು 8 ಅಷ್ಟಮಿಗಳನ್ನು ಮಾಡಬೇಕು. ಅಥವಾ ಭಾನುವಾರದ ಆಗಿದ್ದರೆ 12 ಭಾನುವಾರಗಳ ನೀವು ಏನಾದರೂ ರಾಹುಕಾಲದಲ್ಲಿ ಅಮ್ಮನಿಗೆ ಅಭಿಷೇಕ, ಕಾಲಭೈರವನಿಗೆ ಮಾಡ್ತೀರಿ ಅದು ಬೇರೆ. ಆದರೆ ಇಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಅಣ್ಣ ತಮ್ಮಂದಿರುಗಳು, ಸಹೋದರ ಸಹೋದರ ದೂರ ದೂರ ಸರಿದಿದ್ದರೆ ಯಾರಾದರೂ ಒಬ್ಬರು ಕಾಳಜಿ ವಹಿಸಿ ಈ ಒಂದು ಕಬ್ಬಿನ ಹಾಲಿಂದ ಅಭಿಷೇಕವನ್ನು ಮಾಡಿಸುವಂಥದ್ದು, ಅದು ಕೂಡ ಆ ರಾಹುಕಾಲದಲ್ಲಿ ತೃಪ್ತಳಾಗ್ತಾಳೆ ಅಮ್ಮ. ಅದನ್ನು ಮಾಡಿ ಅವರೆಲ್ಲ ಹೆಸರುಗಳು ಕೂಡ ಅರ್ಚನೆ ಮಾಡಿಸ್ತೀರ ಅಂತಂದರೆ ಯಾಕಶ್ಚಿತ್ ಬರೆದಿಟ್ಕೊಳ್ಳಿ, ನೀವೇನು ಮಾಡ್ತಿರ್ತೀರಿ 12 ಭಾನುವಾರಗಳು ಅಷ್ಟರೊಳಗಡೆ ಯಾವುದೋ ಒಂದು ಕಾರ್ಯಕಾರಣ ಅವರನ್ನು ನಿಮ್ಮ ಕಡೆ ಸೆಳೆತ ಮಾಡ್ತಕ್ಕಂಥದ್ದು, ನೀವು ಅಲ್ಲೋಗ್ತಾ ಏನೋ ಒಂದು ನಡೆದು ಬಿಡ್ತಕ್ಕಂಥ, ಏನು ಮಾಡೋದು, ಅವ ಒಪ್ಕೊಳ್ತಾ ಇಲ್ಲ, ಅವ ಬರ್ತಾ ಇಲ್ಲ, ನಮ್ಮ ಮಾತಿಗೆ ಒಂದು ಕಿಮ್ಮತ್ತಿಲ್ಲ, ಈಗೆಲ್ಲ ನೀವು ಯೋಚನೆ ಮಾಡುತ್ತಿದ್ದರೆ ಈ ರೆಮಿಡಿಯನ್ನು ಬಳಸಿರ ಅಂತಂದರೆ ಅದ್ಭುತವಾಗಿ ನಿಮ್ಮ ಮಾತು ಕೇಳ್ತಾರೆ. ಅಣ್ಣ ತಮ್ಮಂದಿರು ಒಟ್ಟಿಗಿರ್ಲಿಕ್ಕೆ, ಅಕ್ಕ ತಂಗಿರು ಒಟ್ಟಿಗಿರ್ಲಿಕ್ಕೆ ಒಂದು ಬ್ರಿಡ್ಜ್ ಆಗಿ ಈ ರೆಮಿಡಿ ಕೆಲಸ ಮಾಡುತ್ತೆ ನನ್ನ ಪ್ರೀತಿಯ ಬಂಧುಗಳು.
ಖಂಡಿತ ಗುರುಗಳು, ಎಲ್ಲೋ ಒಂದು ಕಡೆ ಕಾರಣಾಂತರಗಳಿಂದ ಮಾತುಗಳನ್ನ ಬಿಟ್ಟಿರ್ತಾರೆ, ಅವ್ರು ಮತ್ತೆ ಮೊದಲಿನ ಹಾಗೆ ಅವರ ಬಾಂಡ್ ಚೆನ್ನಾಗಿ ಆಗಬೇಕು ಅಂತಂದರೆ 8 ಅಷ್ಟಮಿಗಳಾಗಿರ್ಬೋದು ಅಥವಾ 12 ಭಾನುವಾರಗಳು ಅಮ್ಮನವರಿಗೆ ಹೇಗೆ ನಾವು ಕಬ್ಬಿನ ಹಾಲಿನ ಅಭಿಷೇಕ ಮಾಡಬೇಕು, ರಾಹುಕಾಲವನ್ನು ವಿಶೇಷವಾಗಿ ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಧನ್ಯವಾದಗಳು, ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಇವತ್ತಿನ ವಿಡಿಯೋವನ್ನು ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.